పదిహేను అడిలు నువ్వు తోడుకోవాలి పద. పదిహేను అడిలు అనే కూల్చే తెలిసిల్లా.
అది బౌండరీ లాస్ట్ మన కావాల్సిన పదిహేను అడుగులు.
ನಮ್ಗೆ ಚೆನ್ನಾಗಿ ನಡೀತಾ ಇತ್ತು ಸರ್ವೆ. ಗಲಾಟೆ ಮಾಡಕ್ ಬರ್ತೀರೇನ್ರಿ ಸುಮ್ನೆ?
పదిహేను అడుగులు వంక, పదిహేను అడుగులు వంక.
నాకు అనుకూలమైన
ನನಗೆ
ನನಗೆ ಗೊತ್ತಿಲ್ಲ ನೋಡಿ, ಮಾರ್ಕ್ ಮಾಡಿ ಎಲ್ಲಿಗೆ ಬಂದಲ್ಲಿ ಕಿತ್ತಾಕ್ಬಿಡ್ತಾರೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಏನ್? ರೇ, ಅವ್ರ ಮನೇನು ತೊಂದರೆ ಕೊಟ್ಟಿದ್ದಾರೆ ಅವರು. ಅಂದ್ರೆ ಏನ್ ತಿಳ್ಕೊಂಡಿದ್ಯಾ ನೀನ್ ಅಫ್ಷಲ್ ಅಂದ್ರೆ? ಏನಂದ್ರೆ ಅದು ಮಾತಾಡ್ತೀಯಾ? ಊರೆಲ್ಲ ಕಿತ್ತಾಕಕ್ ನಮ್ಗೇನ್ ಕೆಲಸ ಇಲ್ಲ ಅನ್ಕೊಂಡಿದ್ಯಾ?
కిత్తాక్ಬಿಡು ಅಂದ್ರೆ ಅವ್ನಿಗೆ
ಸುಮ್ನೆ ಇರ್ರಿ ಕೊಡಿ ನನಗೆ. ಬರ್ಬೇಕು ನೀವು ಮಾರ್ಕ್ ಎಲ್ಲಿ ಬಂದ್ರೆ ಕಿತ್ತಾಕ್ತೀಯ?
చేంజ్ చేస్తాం అంతే.
ಈ ಅಂಬಾಜಿದುರ್ಗ ಹೋಬಳಿ ಚೊಕ್ಕಹಳ್ಳಿ ಗ್ರಾಮಕ್ಕೆ ನಾವು ಈ ಹಿಂದೆ ಮೊದಲು ಒಂದು ಎಕರೆ ನಿವೇಶನ ರಹಿತರಿಗೆ ಮಂಜೂರಾಗಿತ್ತು. ಮತ್ತು ನಾವು ಬಂದಮೇಲೆ ಕಳೆದ ಒಂದು ಮೂರು ತಿಂಗಳ ಹಿಂದೆ ಮತ್ತೆ ಅದು ಒಂದು ಎಕರೆ ಜೊತೆಗೆ ಜಾಗ ಸಾಲಲ್ಲ ಅಂದ್ಬಿಟ್ಟು ಮತ್ತೆ ಎರಡು ಎಕರೆನ ಸರ್ವೆ ನಂಬರ್ ಹನ್ನೆರಡರಲ್ಲಿ ಹುಲ್ಲುಬನ್ನಿ ಖರಾಬ್ ಜಮೀನಿನಲ್ಲಿ ಮತ್ತೆ ಒಟ್ಟು ಮೂರು ಎಕರೆ ಮಂಜೂರು ಮಾಡಿರ್ತೀವಿ. ಈಗ ಮಂಜೂರು ಮಾಡಿ ನಿವೇಶನಗಳನ್ನು ಹಂಚೋದಕ್ಕೆ ನಿವೇಶನಗಳಿಗೆ ಜಾಗವನ್ನು ಗುರುತಿಸಿ ಅಳತೆ ಮಾಡಿ ಪಂಚಾಯತಿಯವ್ರಿಗೂ ಸಹ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸದರಿ ಈ ನಿವೇಶನಗಳು ಮಾಡೋ ಸಂಬಂಧ ಈ ಏನು ಈ ನಿವೇಶನಗಳಿಗೆ ಗುರುತು ಮಾಡಿದ್ದೀವಿ. ಪಶ್ಚಿಮದ ಕಡೆ ಸರ್ಕಾರಿ ರಾಜಕಾಲುವೆ ಒತ್ತುವರಿ ಆಗಿರುತ್ತೆ. ಆ ಒತ್ತುವರಿ ಗ್ರಾಮಸ್ಥರು ಮತ್ತು ಹಿರಿಯ ಗ್ರಾಮದ ಮುಖಂಡರು ಪ್ರಭಾಕರ್ ರೆಡ್ಡಿ ಅವರು ಅರ್ಜಿ ನೀಡಿರ್ತಕ್ಕ ನೀಡಿರ್ತಾರೆ ಒತ್ತುವರಿ ಆಗಿದೆ ಅಂತ. ಈ ಸಂಬಂಧ ದಿನಾಂಕ ಇವತ್ತು ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ತಾಲೂಕು ಸರ್ವೇಯರು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರು, ಗ್ರಾಮ ಪಂಚಾಯತಿ ಪಿ ಡಿ ಅವರು ಎಲ್ಲರೂ ಜಂಟಿ ಸ್ಥಳ ತನಿಖೆ ಮಾಡಿ
ಈಗ ಸರ್ವೆಗೆ ಫಸ್ಟ್ ಟೈಮ್ ಇವಾಗ ಬಂದಿರೋದಾ ಮತ್ತೆ ಹಿಂದೆ ಏನಾದರೂ ಬಂದು?
ಬಂದಿದ್ವಿ. ಕೆಲವು ಗ್ರಾಮಸ್ಥರು ಸರ್ವೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಡ್ಡಿಪಡಿಸಿದ್ರು. ಅವತ್ತು ಸಂಜೆ ಬಂದಿದ್ದಕ್ಕೆ ಕಾಲಾವಕಾಶ ಕಡಿಮೆ ಇದ್ದಿದ್ದಕ್ಕೆ ಅವತ್ತು ಒಂದು ಎರಡು ಸರ್ವೆ ನಂಬರ್ ಅಳತೆ ಮಾಡಿ ವಾಪಸ್ ಹೋಗಿದ್ವಿ. ಇವತ್ತು ಪೂರ್ತಿ ಎಲ್ಲ ಸರ್ವೆ ನಂಬರ್ಗಳು ಸಮೇತ, ಆಜು ಬಾಜು ಸರ್ವೆ ನಂಬರ್ಗಳು ಸಮೇತ ಎಲ್ಲ ಮಾಹಿತಿ ಸಮೇತ ಬಂದು ಸಾರ್ವಜನಿಕರಿಗೆ ಅನುಕೂಲ ಆಗಿ ಒಂದು ಕಾಲುವೆ ಇದೆ, ಕಾಲುವೆ ಕಾಲುವೆನೂ ನೀರು ಹರಿಬೇಕು ಮತ್ತು ಅದು ಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಿಗೆ ರಸ್ತೆನೂ ಬೇಕು ಅಂತ ಹೇಳ್ಬಿಟ್ಟು ಒಂದು ಸದುದ್ದೇಶದಿಂದ ನಾವು ಈ ಅಳತೆ ಕಾರ್ಯ ಮಾಡ್ತಾಯಿದ್ದೀವಿ. ಇದು ಮಾಡೋದ್ರಿಂದ <clears throat> ಎಲ್ಲ ಗ್ರಾಮಸ್ಥರಿಗೆ, ಈ ಕಡೆ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗುತ್ತೆ. ನಿವೇಶನ ರೈತರಿಗೆ ನಿವೇಶನಗಳು ಮೊದಲು ಕಾಲದಲ್ಲಿ ಏನು ಮೊದಲು ಮಾಡಿದ್ದಾರೆ ಅದೇ ಕಾಲದಲ್ಲಿ ಅದೇ ಥರ ಇರೋ ಬದಲು ಸರ್ಕಾರಿ ಜಾಗ ಇದೆ, ಅದರಲ್ಲಿ ನಿವೇಶನಗಳು ವಿಂಗಡಿಸ್ಬಿಟ್ಟು ಎಲ್ಲರಿಗೂ ಒಂದು ನೂತನ ರೀತಿಯಲ್ಲಿ ಏನು ಲೇಔಟ್ ಮಾಡಿ ಲೇಔಟ್ ಥರ ಮಾಡಿ ನಿವೇಶನ ರಹಿತರಿಗೆ ನಿವೇಶನಗಳನ್ನು ಹಂಚಿದ್ರೆ ಸ್ವಲ್ಪ ಹಳ್ಳಿ ಅಭಿವೃದ್ಧಿ ಆಗುತ್ತೆ ಅಂತ ಅಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ನಮ್ಮ ತಹಶೀಲ್ದಾರ್ ಅವರು ತಮ್ಮ ಸಂಪೂರ್ಣವಾದಂಥ ಜ ಜವಾಬ್ದಾರಿ ವಹಿಸಿ ನಮ್ಮ ಮೇಲೆ ಹೆಚ್ಚು ಭರವಸೆ ಇಟ್ಟು ಕೆಲಸ ಮಾಡೋದಕ್ಕೆ ಕಳಿಸಿದ್ದಾರೆ.
ಯಾವುದೇ ರೀತಿಯ ಗಲಭೆಗಳೇನು ನಡೆದಿಲ್ವಾ?
ಎಲ್ಲ ಊರುಗಳಲ್ಲೂ ಗ್ರಾಮಗಳಲ್ಲೂ ಸರ್ವೆ ಹೋದಾಗ ಸಣ್ಣ ಪುಟ್ಟ ಗಲಾಟೆಗಳಾಗುತ್ತೆ. ಬಟ್ ನಾವು ಏನಿದ್ರೂ ಎಲ್ಲ ಕಾನೂನು ಪ್ರಕಾರ ಏನಿದ್ರೆ ಅದನ್ನು ಮಾಡ್ತೀವಿ.
Okay sir. Okay.
ಅಧ್ಯಕ್ಷರು, ನಾನು ಈ ಊರಿನ ಯುವ ಮುಖಂಡನ ಹೌದು. ಹದಿನಾಲ್ಕು ಹದಿನೈದರಲ್ಲಿ ಒಂದು ಎಕರೆ ಮಾನ್ಯ ಮಾಜಿ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರು ಒಂದು ಎಕರೆ ಮಂಜೂರು ಮಾಡಿಕೊಟ್ಟಿದ್ರು. ಆಗ ಪಂಚಾಯಿತಿ ಹ್ಯಾಂಡ್ ಓವರ್ ಮಾಡೋಕ್ಕೆ ಬಂದಾಗ ನಾವೆಲ್ಲ ಬೇಡ, ಒಂದು ಎಕರೆ ಸಾಲಲ್ಲ, ಫಲಾನುಭವಿಗಳ ಸಂಖ್ಯೆ ಜಾಸ್ತಿ ಐತೆ, ಇನ್ನು ಜಾಗ ಹದಿಮೂರು ಎಕರೆ ಐತೆ, ಹನ್ನೆರಡು ಎಕರೆ ಹನ್ನೆರಡು ಸರ್ವೆ ನಂಬರಲ್ಲಿ ಇನ್ನೂ ಹನ್ನೆರಡು ಎಕರೆ ಜಾಗ ಐತೆ, ಅದರಲ್ಲಿ ಇನ್ನೊಂದು ಎರಡು ಎಕರೆ ಮಂಜೂರು ಮಾಡಿಕೊಡಿ ಅಂತ ಬೇಡಿಕೆ ಇಟ್ಟಿದ್ವಿ. ಆದಾಗ ಆವಾಗಿನಿಂದನೂ ಅಧಿಕಾರಿಗಳು ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ನಾವು ತಲೆ ಕೆಡ್ಸ್ಕೊಳ್ತಾ ಇರಲಿಲ್ಲ. ಈಗ ಮಾನ್ಯ ಶಾಸಕರು ಸಚಿವರಾದ ಮೇಲೆ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಮತ್ತೆ ತಿರುಗಿ ಅರ್ಜಿ ಹಾಕ್ಕೊಂಡು ತಹಸೀಲ್ದಾರ್ಗೊಂದು ಜಿಲ್ಲಾಧಿಕಾರಿಗೊಂದು ಮನವಿ ಸಲ್ಲಿಸಿದಾಗ ಅವರು ನಮ್ಮ ಮನವಿಗೆ ಪುರಸ್ಕರಿಸಿ ಮೊದಲು ಒಂದು ಎಕರೆ ಮಂಜೂರಾಗಿರೋ ಜೊತೆಗೆ ಇನ್ನೊಂದು ಎರಡು ಎಕರೆ ಮಂಜೂರು ಮಾಡಿಕೊಟ್ಟು ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರರು, ಮುಖ್ಯವಾಗಿ ನಮ್ಮ ಆರ್ ಎ ಸಾಹೇಬರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಊರಿನ ಪರವಾಗಿ ಧನ್ಯವಾದಗಳು ಹೇಳ್ತಾ, ನಿಮ್ಮ ಮಾಧ್ಯಮದ ಮುಖಾಂತರ ಸಹ ಅವ್ರಿಗೆ ಒಂದು ಧನ್ಯವಾದಗಳು. ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಖಡಕ್ಕಾಗಿ ವ್ಯವಹಾರ ಮಾಡ್ತಾ ಇದ್ದಾರೆ. ಇದು ನಮ್ಮ ಪೊಲೀಸ್ ಸಿಬ್ಬಂದಿನೂ ಅಷ್ಟೇ ನಮ್ಮ ಮನವಿಗೆ ಸ್ಪಂದಿಸಿ ರಕ್ಷಣೆ ಕೊಟ್ಟು ಈ ಹನ್ನೆರಡು ಸರ್ವೆ ನಂಬರ್ನಲ್ಲಿ ಪಶ್ಚಿಮ ಭಾಗಕ್ಕೆ ರಾಜಕಾಲುವೆ ಇರುತ್ತೆ. ಪೂರ್ವಿಕರು ಕಾ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಹನ್ನೆರಡನೇ ಸರ್ವೆ ನಂಬರಲ್ಲಿ ಬಿಟ್ಟಿರುತ್ತಾರೆ. ಈಗ ಸರ್ವೆ ಕಾರ್ಯ ಮಗದ ಮಾಡಿದಾಗ ಈ ರಾಜ್ಯ ಕಾಲುವೆ ಹನ್ನೆರಡನೇ ಸರ್ವೆ ನಂಬರ್ ಪಶ್ಚಿಮ ದಿಕ್ಕಿಗೆ ಬಂದಿರುತ್ತೆ. ಅದನ್ನು ರೈತರು ಒತ್ತುವರಿ ಮಾಡ್ಕೊಂಡಿರ್ತಾರೆ. ಒತ್ತುವರಿ ಮಾಡ್ಕೊಂಡಾಗ ಸಣ್ಣಪುಟ್ಟ ಗಲಭೆಗಳು ನಡೆದಿದ್ವು. ಅದರಿಂದ ಮತ್ತೆ ಅರ್ಜಿ ಕೊಟ್ಟು ಇದು ಈಗ ಸರ್ವೆ ಕಾರ್ಯ ಮುಗಿಸಿ ಸರ್ವೆ ಒತ್ತುವರಿ ತೆರವು ಮಾಡಿಸ್ತಾ ಇದ್ದೀವಿ. ಇದೆಲ್ಲ ಗ್ರಾಮಸ್ಥರ ಸಹಕಾರ ಮತ್ತು ನಮ್ಮ ಆರ್ ಎ ಸಾಹೇಬ್ರ ಸಹಕಾರ ಮತ್ತು ಪೊಲೀಸ್ ಇಲಾಖೆ ಸಬ್ಬ ಸಿಬ್ಬಂದಿಯವರಿಂದ ಒಳ್ಳೆ ಸಹಕಾರ ಕೊಟ್ಟು ಮತ್ತು ಪಂಚಾಯತಿ ಪಿ ಡಿ ಒ ಅಧಿಕಾರಿ ನಮ್ಮ ಅಧ್ಯಕ್ಷರ ಪತ್ನಿ ಸ್ವಾಮಿಯವರು ಸಹ ತುಂಬ ಸಹಕಾರ ಕೊಟ್ಟರು. ಅವರಿಗೂ ಧನ್ಯವಾದಗಳು.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ.
ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.